ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತು ನೋಡ್ರಿ ಸೆಪ್ಟೆಂಬರ್ ಐದು ತಾರೀಕು ಅಂತಂದ್ರೆ ಇವತ್ತು ಶಿಕ್ಷಕರ ದಿನಾಚರಣೆ ಐತೆ ನೋಡ್ರಿ. ಅನಾನ ವೀಕ್ಷಕರೇ, ಇವತ್ತೆಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನೋಡ್ರಿ ವೀಕ್ಷಕರೇ, ನಾವೊಬ್ಬ ಇನ್ವೆಸ್ಟಿಂಗ್ ಮತ್ತು ಟ್ರೇಡಿಂಗ್ ಫೀಲ್ಡ್ನಾಗ ಇದೇವೆ ಅಂತಂದ್ರೆ ನಮ್ಮೆಲ್ಲಾರ್ದು ಮೇನ್ ಗುರು ಯಾರಂತಂದ್ರೆ warren buffett ಅವ್ರು. warren buffett ಅವರ ಯಾಕಂತಂದ್ರೆ ವೀಕ್ಷಕರೇ, warren buffett ಅವರಿಂದ ದೊಡ್ಡ ದೊಡ್ಡ ಫಂಡ್ ಮ್ಯಾನೇಜರ್ಗಳಾಗಲಿ ಅಥವಾ ನಮ್ಮ ಇಂಡಿಯಾದ ಎಲ್ಲಕ್ಕಿಂತ ದೊಡ್ಡ ಇನ್ವೆಸ್ಟರ್ ಆದ ರಾಮದೇವ್ ಅಗರ್ವಾಲ, ವಿಜಯ್ ಕೇಡಿಯಾ ಅವರದು ಭಾಳ ನಾಲೆಜ್ warren buffett ಅವ್ರ ಕಡೆಯಿಂದ ಪಡ್ಕೊಂಡಾರ ನೋಡ್ರಿ. ನೋಡ್ರಿ ವೀಕ್ಷಕರೇ, warren buffett ಅವರ ನಮಗೊಂದ ಮಾದರಿ ಇನ್ವೆಸ್ಟಿಂಗ್ ಇದ್ರಾಗ. ಯಾಕಂದ್ರೆ ಅವ್ರ ಸಣ್ಣಾಗಿರ್ತದಿಂದ ಹೂಡಿಕೆ ಮಾಡಿ ಈಗ ನೋಡಿರ್ಬೋದು ಎಷ್ಟೋ ಬಿಲಿಯನ್ ಡಾಲರ್ ಗಂಟ್ಲೆ ಅವ್ರದ್ದು ನೆಟ್ವರ್ತ್ ಆಗೈತಿ. ಅನಾನ ಇವತ್ತು ನಾವೇನು ಮಾಡೋಣ ಅಂತಂದ್ರೆ ಫೈನಾನ್ಸ್ ಜಗತ್ತದ ಗುರು warren buffett ಅವ್ರದ್ದು ಮೂರು ರೂಲ್ಗಳ ಬಗ್ಗೆ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈ ವಿಡಿಯೋಗೆ ಲೈಕ್ ಮಾಡಿರ್ಕಿಲ್ಲ ಇದ್ರೆ ಲೈಕ್ ಮಾಡಿರಿ, ಮತ್ತು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡಿರಿ. ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಫ್ರೀನಾಗ ಕನ್ನಡನಾಗ ವಿಡಿಯೋ ಮಾಡ್ತಿರ್ತೇನೆ, ತಿಳಿತ್ರಿ. ನೋಡ್ರಿ ವೀಕ್ಷಕರೇ, ಒಂದನೇ ರೂಲ್ ಯಾವ್ದು ಅಂತಂದ್ರೆ warren buffett ಅವ್ರದ್ದು invest in yourself first ಅಂತಂದ್ರೆ ವೀಕ್ಷಕರೇ, ಮೊದಲು ನಿಮ್ಮಲ್ಲಿ ಹೂಡಿಕೆ ಮಾಡಿ. ಅಂದ್ರೆ ಮೊದಲ ನಿಮ್ಮ ಮ್ಯಾಗ ಹೂಡಿಕೆ ಮಾಡ್ರಿ ವೀಕ್ಷಕರೇ. ವೀಕ್ಷಕರೇ, ಮನುಷ್ಯ ಯಾವಾಗನೂ ತನ್ನ ಅನುಭವಲೇರೆ ಕಲಿತಾನ, ಇಲ್ಲಿಕರ ಬ್ಯಾರೆದವ್ರಿಂದರೇ ಕಲಿತಾನ. ನಾವು ಇನ್ವೆಸ್ಟ್ ಮಾಡಲ್ದ ಮನುಷ್ಯ ಏನು ಕಲ್ಯಾಕ ಸಾಧ್ಯ ಇಲ್ಲ. ವೀಕ್ಷಕರೇ, ನೀವು ಇನ್ವೆಸ್ಟ್ ಅಂತಂದ್ರೆ ರೊಕ್ಕನ ಇನ್ವೆಸ್ಟ್ ಮಾಡ್ಬೇಕಂತಿಲ್ಲ, ನೀವು ಟೈಮನ್ನು ಇನ್ವೆಸ್ಟ್ ಮಾಡ್ಬೋದು. ನಿಮ್ಮ ಟೈಮನ್ನು ನನ್ನ ಅಂಥ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋಗಳು ನೋಡಿದ್ರೆ ನಿಮ್ಮ ಟೈಮ್ಲೇನು ನೀವು ಭಾಳ ನಾಲೆಜನ್ನು ಪಡ್ಕೋತೀರಿ ಶೇರ್ ಮಾರ್ಕೆಟ್ ರಿಲೇಟೆಡ್. ಈಗ ಬೇರೆದವ್ರದು ಕೋರ್ಸ್ ಅದು ಮಾರ್ತಾರೆ, ನಾ ಏನು ಕೋರ್ಸ್ ಅದು ಮಾರಂಗಿಲ್ಲ, ಫ್ರೀನಾಗೆ ಹೇಳ್ತೇನೆ. ಬಟ್ ಫ್ರೀನಾಗ ನಾನು ಯಾರು ನನಗೆ ವ್ಯಾಲ್ಯೂ ಮಾಡಂಗಿಲ್ಲ. ಬಟ್ ನನ್ನಂಥ ವಿಡಿಯೋಗಳ್ನಾಗ ನೀವು ಬರೀ ಟೈಮನ್ನು ಇನ್ವೆಸ್ಟ್ ಮಾಡ್ರೂ ಶೇರ್ ಮಾರ್ಕೆಟ್ ಬಗ್ಗೆ ಹೆಚ್ಚು ಕಲಿತೀರಿ. ತಿಳಿತ್ರಿ ವೀಕ್ಷಕರೇ. ಅನಾನ ವೀಕ್ಷಕರೇ, ಮೊದಲು ನಿಮ್ಮ ಮ್ಯಾಗ ಹೂಡಿಕೆ ಮಾಡಿರಿ. ನೀವು ಹೊಸ ಹೊಸ ಸ್ಕಿಲ್ಗಳು ಕಲೀರಿ. stock market ಅಷ್ಟೇ ಅನ್ವಾಲ್ನಿ, ನಿಮಗೆ ಎತ್ರಾಗೈತೆ ಅತ್ರಾಗ ಎಲ್ಲ ಇನ್ವೆಸ್ಟ್ ಮಾಡಿರಿ, ನೀವು ಹೊಸ ಹೊಸ ಸ್ಕಿಲ್ಲನ್ನು ಡೆವಲಪ್ ಮಾಡಿರಿ. ನೋಡ್ರಿ ವೀಕ್ಷಕರೇ, ಯುರೋಪ್ನಾಗ ಅದು ಏನು ಮಾಡ್ತಾರಂದ್ರೆ ತಮ್ಮ ಸ್ಕಿಲ್ ಮ್ಯಾಗ ಇನ್ವೆಸ್ಟ್ ಮಾಡೋಕನ ಭಾಳ ಟೈಮನ್ನು ಕೊಡ್ತಾರೆ ವೀಕ್ಷಕರೇ ಅವರು. ಅನಾನ ಯಾವಾಗೂ ಮೊದಲು ನಿಮ್ಮ ಮ್ಯಾಗ ಇನ್ವೆಸ್ಟ್ ಮಾಡಿರಿ. ನೀವು ಇನ್ವೆಸ್ಟ್ ಮಾಡೋದಂತಂದ್ರೆ ನಾಲೆಜ ತೊಗೊಳೋದಂತಿಲ್ಲ, ಈ ಎತ್ರಾಗ ಇಂಟ್ರೆಸ್ಟ್ ಐತಿ ಎಲ್ಲತನ್ನ ಇನ್ವೆಸ್ಟ್ ಮಾಡಿ ಎಲ್ಲ ಫೀಲ್ಡ್ ನಾಲೆಜನ್ನು ತೊಗೋರಿ. ತೀತ್ರಿ ವೀಕ್ಷಕರೇ, ಮೊದಲ ನಿಮ್ಮ ಮ್ಯಾಗ ಹೂಡಿಕೆ ಮಾಡಿರಿ, ಆಮ್ಯಾಗ ಬ್ಯಾರೆದ್ರ ಮ್ಯಾಗ ಹೂಡಿಕೆ ಮಾಡಕ್ಕೆರೆ. ತೀತ್ರಿ, ಒಂದನೇ ಪಾಯಿಂಟ್ ಇದ್ರಿ. ಎರಡನೇ ಪಾಯಿಂಟ್ ಏನಂತಂದ್ರೆ, ನೀವು ಅರ್ಥ ಮಾಡಿಕೊಂಡ ವಿಷಯದಲ್ಲಿ ಹೂಡಿಕೆ ಮಾಡಿ. ನಿಮಗೆ ಎತ್ರಾಗ ತಿಳಿತೈತೆ ಅತ್ರಾಗ ಇನ್ವೆಸ್ಟ್ ಮಾಡಿರಿ. ಈಗ ನೋಡ್ರಿ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ನಾಗ ರಗಡ್ ಸೆಕ್ಟರ್ ಇದಾವ, ಏನು ಹೇಳಕ್ಕೆ ಬರಂಗಿಲ್ಲ. ಫಾರ್ಮಾ ಐತಿ, ಕೆಮಿಕಲ್ ಐತಿ, I T ಐತಿ, ಎಫ್ ಎಮ್ ಸಿ ಜಿ ಐತಿ, ಹಿಂಗೆ ಎಲ್ಲ ಸೆಕ್ಟರ್ ಐತಿ. ಎಲ್ಲ ಸೆಕ್ಟರ್ನಾಗ ಹೂಡಿಕೆ ಮಾಡ್ಬೇಕಂತಿಲ್ಲ, ನಿಮಗೆ ಯಾವ ಬಿಸ್ನೆಸ್ ತಿಳಿತೈತಿ, ಈಗ ನೀವು ಕಿರಾಣಿ ಅಂಗಡಿ ಬಿಸ್ನೆಸ್ ತಿಳಿತೈತಂದ್ರೆ ನೀವು ಎಫ್ ಎಮ್ ಸಿ ಜಿ ಬಿಸ್ನೆಸ್ನಾಗ ನಿಮ್ಮದು ಹೆಚ್ಚು ಮಹತ್ವ ಕೊಡ್ಬೇಕು ನೀವು. ಯಾಕಂದ್ರೆ ಕಿರಾಣಿ ಅಂಗಡಿನಾಗೆಲ್ಲ ಎಫ್ ಎಮ್ ಸಿ ಜಿ ಸಾಮಾನು ಇರ್ತಾವೆ. ಹಂಗೆ ವೀಕ್ಷಕರೇ, ನೀವು ಏನ್ರ ಐ ಟಿನಾಗ ಕೆಲಸ ಮಾಡ್ತಿದ್ರೆ ಐ ಟಿದು ನಿಮಗೆ ಗೊತ್ತಿದ್ರೆ ಬಿಸ್ನೆಸ್ ಮಾಡಲ್ಲ, I ಟಿನ ಇನ್ವೆಸ್ಟ್ ಮಾಡ್ಬೇಕು. ಈಗ ನೀವು ಗುಳಿಗೆ ಅಂಗಡ್ಯಾಗ ಅದು ಕೆಲಸ ಮಾಡೀರಿ ಅಥವಾ ಅದ್ರದ್ದು ಬಗ್ಗೆ ನಿಮ್ಗೆ ಏನ್ರ ಸ್ವಲ್ಪ ನಾಲೆಜ್ ಇದ್ರೆ ನೀವು ಹತ್ರ ಇನ್ವೆಸ್ಟ್ ಮಾಡ್ರೆ ನೀವು ಒಂದು ಚಲೋ ಕಂಪ್ನಿಯನ್ನು ಪಿಕ್ ಮಾಡ್ಬೋದ. ಮತ್ತು ನೀವು ಚಲೋ ಒಂದು ಕಂಪ್ನಿನಾಗ ಕರೆಕ್ಟ್ ಇನ್ವೆಸ್ಟ್ ಮಾಡ್ಬೋದು. ಈ ಗುಳ್ಗೆ ಅಂಗಡಿನಾಗ ಭಾಳ ಪ್ರಾಫಿಟ್ ಐತಪ್ಪ, ಗುಳ್ಗೆ ಅಂಗಡ್ಯಾಗ ಕೆಲಸ ಮಾಡೋಂಗ ಗುರ್ತಿರ್ತೈತಿ. ಈಗ ನಾವು ಗುಳ್ಗೆ ಅಂಗಡ್ಯಾಗ ಕೆಲಸ ಮಾಡಂಗಿಲ್ಲ, ನಮಗೇನು ಗುರ್ತಿರ್ತೈತಿ ರೀ ಅಲ್ಲಿ ಏನು ಇರ್ತೈತಿ. ಇಲ್ಲಿಕ್ರ ಒಂದು ಒಬ್ರು ಅಂತಾರೆ, ಏನು ಬಿಡಪ್ಪ ಗುಳ್ಗೆ ಅಂಗಡಿ ಏನು ಉಪಯೋಗ ಇಲ್ಲ, ಅವ್ನು ಬರೇ ಭಾಳ ತ ಮಾಲ ತರೋದಿರ್ತೈತಿ, ಪ್ರಾಫಿಟ್ ಭಾಳ ಕಡಿಮೆ ಇರ್ತೈತಿ, ಕಸ್ಟಮರ್ ಭಾಳ ಆಗ್ತಾರೆ, ಹಂಗೆ ಹಿಂಗೆ ಅಂತ ಗುರ್ತಿರ್ತೈತಿ. ಅನಾನ ವೀಕ್ಷಕರೇ, ಯಾವ್ದು ನಿಮಗೆ ಬಿಸ್ನೆಸ್ ತಿಳಿತೈತಿ ಅದ್ರಾಗ ಇನ್ವೆಸ್ಟ್ ಮಾಡಿರಿ. ಈಗ ಎಲ್ಲರೂ ಅನ್ನತಾರೆ green energy green energy green energy ಅಂತ, ನೀವು ಗ್ರೀನ್ ಎನರ್ಜಿನೇ ಹೂಡಿಕೆ ಮಾಡ್ಬೇಕು ಹಂಗೆ ಇರಂಗಿಲ್ಲ. ನಿಮಗೆ ಗ್ರೀನ್ ಎನರ್ಜಿ ಬಗ್ಗೆ ಸ್ವಲ್ಪ ನಾಲೆಜನ್ನು ತೊಗೋಬೇಕು ಅಥವಾ ನಾಲೆಜ್ ಇದ್ರೆ ಅದ್ರಾಗ ನೋಡಿ ಇನ್ವೆಸ್ಟ್ ಮಾಡ್ಬೇಕು, ತಿಳಿತ್ರಿ. ಎಲ್ಲರೂ ಹೇಳತ್ತಾರ, ಪರ್ಸ್ನಲಿ ನಾ ಹೇಳತ್ತೇನಂತನೂ ನೀವು ಇನ್ವೆಸ್ಟ್ ಮಾಡಬಾರ್ದು. ನೀವು ನಿಮ್ದು ರಿಸರ್ಚನ್ನು ಮಾಡಿನ ನೀವು ಇನ್ವೆಸ್ಟ್ ಮಾಡ್ಬೇಕಾಗ್ತೈತಿ. ಯಾಕಂದ್ರೆ ನಿಮ್ಮ ರೊಕ್ಕ ನಿಮಗೆ ಜವಾಬ್ದಾರಿ ರೀ, ನಿಮ್ಮ ರೊಕ್ಕ ನನಗೆ ಜವಾಬ್ದಾರಿ ಇರಂಗಿಲ್ಲ. ನನ್ನ ರೊಕ್ಕ ನನಗನ ಮೇನ್ ಇರ್ತೈತಿ, ಬೇರೆದವ್ರಿಗೆ ಅದಕ್ಕೇನು ಇಂಪಾರ್ಟೆಂಟ್ ಇರಂಗಿಲ್ಲ. ಅನಾನ ನಿಮ್ಮ ರೊಕ್ಕನ ನೀವು ಒಂದು ಕಡೆ ಹೂಡಿಕೆ ಮಾಡ್ತೀರಿ ಅಂತಂದ್ರೆ ನೀವು ಅದನ್ನು ನೋಡಿ ಕಲಿತ, ಈ ಗ್ರೀನ್ ಎನರ್ಜಿ ಸೆಕ್ಟರ್ ಭಾಳ ಇರತೈತಿ. ಅನಾನ ನೀವೇನು ಮಾಡ್ಬೇಕಂದ್ರೆ ಗ್ರೀನ್ ಎನರ್ಜಿದು ವಿಡಿಯೋ ನೋಡ್ಬೇಕು, ಬಿಸ್ನೆಸ್ ಮಾಡೆಲ್ ಹೆಂಗೈತಿ, ಹೆಂಗೆ ಅವ್ರು ಇನ್ಕಮ್ ಜನ್ರೇಟ್ ಮಾಡ್ತಾರೆ, ಅದೆಲ್ಲ ನಿಮ್ಗೆ ಗುರ್ತಾದ್ರೆ ನೀವು ಕರೆಕ್ಟ್ ಹೂಡಿಕೆ ಮಾಡ್ಬೋದು. ನೀವು ಸ್ಟಾಕ್ ಮಾರ್ಕೆಟ್ನ ಹೂಡಿಕೆ ಮಾಡತ್ತೀರ ಅಂತ ತಿಳ್ಕೊಬೇಡ್ರಿ, ಒಂದು ಕಂಪ್ನಿನ ಇನ್ವೆಸ್ಟ್ ಮಾಡತ್ತೀನಿ ಅಂತ ತಿಳ್ಕೊರಿ. ಯಾಕಂದ್ರೆ ನಿಫ್ಟಿ ಇವತ್ತು ಏರ್ತೈತಿ, ನಾಳೆ ಬೀಳ್ತೈತಿ. ನಿಫ್ಟಿ ನಾವು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಆಗಲಿ ಮಿಡ್ ಕ್ಯಾಪ್ ಇಂಡೆಕ್ಸ್ ಆಗಲಿ ಏರೋದು ಬೀಳೋದು ಮಾಡ್ತಿರ್ತಾವೆ. ಬಟ್ ನಿಮ್ಮದು ಚಲೋ ಕಂಪ್ನಿ ಇದ್ರೆ ಶಾರ್ಟ್ ಟರ್ಮ್ನಾಗ ಏರೋದು ಬೀಳೋದು ಇರ್ತೈತಿ, ಬಟ್ ಲಾಂಗ್ ರನ್ನಾಗ ಚಲೋ ರಿಟರ್ನನ್ನು ಕೊಡ್ತಾವೆ. ಅನಾನ ವೀಕ್ಷಕರೇ, ನಿಮಗೆ ಎತ್ರಾಗ ತಿಳಿತೈತೆ ಅತ್ರಾಗ ಇನ್ವೆಸ್ಟ್ ಮಾಡಿರಿ, ತಿಳಿತ್ರಿ. ಮತ್ತು ವೀಕ್ಷಕರೇ, ಮೂರನೇ ರೂಲ್ ಏನಂತಂದ್ರೆ learn from your mistake and move on. ಅಂತಂದ್ರೆ ನಿಮ್ಮ ತಪ್ಪುಗಳಿಂದ ಕಲೀರಿ ಮತ್ತು ಮುಂದುವರಿಯಿರಿ, ತಿಳಿತ್ರಿ. ಯಾವಾಗನೂ ಮನುಷ್ಯ ತಪ್ಪು ಮಾಡ್ತಾನೆ, ಮನುಷ್ಯ ಅಂದ್ರೆ ಸಹಜವಾಗಿ ತಪ್ಪು ಮಾಡ್ತಾನೆ, ಯಾವುದು ಫೀಲ್ಡ್ನಾಗ ಆಗಲಿ ವೀಕ್ಷಕರೇ. ಈ ವೀಕ್ಷಕರೇ, ಎಕ್ಸಾಂಪಲ ತೋರಿ, ಟೆಂತ್ ಫೇಲ್ ಆದ್ರಿ ಅಂತ ತಿಳ್ಕೊರಿ. ಟೆಂತ್ ಫೇಲ್ ಆದ್ರೆ ನೀವು ಡಿಮೋಟಿವೇಟ್ ಆಗೋದಿಲ್ಲ, ಮತ್ತು ಅದನ್ನು ಪಾಸ್ ಆಗಕ್ಕೆ ನಿಮ್ಮ ಕಡೆ ಚಾನ್ಸ್ ಐತಿ. ಅನಾನ ವೀಕ್ಷಕರೇ, ತಪ್ಪನ್ನು ಮಾಡ್ಬೋದ, ಮನುಷ್ಯ ಅಂದ್ರೆ ತಪ್ಪು ಮಾಡತಾನೆ ಸಹಜವಾಗಿ. ಆ ತಪ್ಪಂದ ಕಲಿತ ಮುಂದುವರಿಯೋದು ಭಾಳ ಇಂಪಾರ್ಟೆಂಟ್, ತಿಳಿತ್ರಿ ವೀಕ್ಷಕರೇ. ಈಗ ತಪ್ಪಾಗೈತಿ ನನ್ನ ಕಡೆ ಅಂತ ಅದು ಬಿಡೋದ್ಕಿಂತ ಆ ತಪ್ಪು ಯಾಕಾಗೈತಿ, ಅದನ್ನು ಹೆಂಗೆ ನಾವು ಸುಧಾರಿಸ್ಕೋಬೇಕು ಅಂತ ನಾವು ಕಲಿಬೇಕು. ಇನ್ವೆಸ್ಟಿಂಗ್ನಾಗನು ಸ್ಟಾಕ್ ಮಾರ್ಕೆಟ್ನಾಗನು ತಪ್ಪು ಭಾಳ ಆಗ್ತೈತ್ರಿ. ಭಾಳ ಮಂದಿ ಭಾಳ ಕಂಪ್ನಿನ ಹೂಡಿಕೆ ಮಾಡ್ತಾರೆ, ರೊಕ್ಕನ ಕಳ್ಕೊತಾರೆ, ಆಮ್ಯಾಗ ಸ್ಟಾಕ್ ಮಾರ್ಕೆಟನ್ನು ಬಿಟ್ಟು ಬಿಡ್ತಾರೆ. ಹಂಗೆ ಮಾಡಬಾರ್ದ ವೀಕ್ಷಕರೇ. ತಪ್ಪಾಗೈತಿ, ಈ ಕಂಪ್ನಿನ ಇನ್ವೆಸ್ಟ್ ಮಾಡೀನಿ, ರೊಕ್ಕ ನಾನು ಮುನ್ಗ್ಯಾವ, ಯಾಕೆ ಮುನ್ಗ್ಯಾವ, ಏನು ತಪ್ಪು ಮಾಡಿದ್ನಿ, ಕಲೀರಿ, ಇನ್ವೆಸ್ಟ್ ಮಾಡಿರಿ. ನೋಡ್ರಿ, ನಾ ಒಂದನೇ ಪಾಯಿಂಟ್ ಹೇಳಿದ್ನೆ ನಿಮಗೆ, ನಿಮ್ಮ ಮ್ಯಾಗ ಮೊದಲು ಇನ್ವೆಸ್ಟ್ ಮಾಡಿರಿ, ಕಲೀರಿ, ಆಮ್ಯಾಗ ಆ ತಪ್ಪಿಂದ ಮತ್ತೆ ಕಲಿತು ಮುಂದುವರೀರಿ. ಅಥವಾ ನನ್ನ ಪ್ರಕಾರ ನಾ ಏನು ಫಾಲೋ ಮಾಡ್ತೇನೆ ಅಂದ್ರೆ ವೀಕ್ಷಕರೇ, ನನ್ನ ಕಡೆ ಆಗೋಕ್ಕಿಂತ ತಪ್ಪುಗಳು ನಾ ಬ್ಯಾರೆದವ್ರ ತಪ್ಪುಗಳಿಂದ ಕಲಿಯಾಕೆ ನಾ ಟ್ರೈ ಮಾಡ್ತೇನೆ. ನೀವು ಏನ್ರೆ ಒಂದ್ಸಲ ಬ್ಯಾರೆದವ್ರ ಮಿಸ್ಟೇಕ್ದಿಂದನೂ ನೀವು ಕಲಿತ್ರ ಪುಸ್ತಕಗಳು ಓದ್ಬೋದು. ಪುಸ್ತಕಗಳು ಈಗ ವಾರೆನ್ ಬಫೆಟ್ ಅವ್ರನ್ನ ಪುಸ್ತಕಗಳಿದಾವೆ, ಅವನ್ನ ಓದ್ರೆ ಅವ್ರು ಏನೇನು ಇನ್ವೆಸ್ಟಿಂಗ್ ಜರ್ನಿನಾಗ ತಪ್ಪು ಮಾಡ್ಯಾರಂತ ನಿಮಗೆ ಗುರ್ತಾಗ್ತೈತಿ. ಅವು ತಪ್ಪುಗಳು ನೀವು ಅವಾಯ್ಡ್ ಮಾಡ್ಬೋದು. ಅಥವಾ ನಾ ಏನು ಮಾಡೀನಿ ತಪ್ಪುಗಳು ನಂದು ಈಗ ಇಷ್ಟು stock market ಜರ್ನಿನಾಗ ನಾನು ನನ್ನ ವಿಡಿಯೋಗಳ್ನಾಗ ಎಕ್ಸ್ಪೀರಿಯನ್ಸ್ ಹೇಳ್ತಿರ್ತೇನೆ. ಅವು ತಿಳ್ಕೊಂಡು ನೀವು ಅವು ತಪ್ಪುಗಳಿಂದ ನೀವು ಉಳಿದ್ರೆ, ನಾ ಏನೀಗ ನಾಲ್ಕೈದು ವರ್ಷದ ಫೀಲ್ಡ್ನಾಗ ತೆಗೆದ್ನಿಲ್ಲ ರೀ, ಅಥವಾ ಏನೇನು ತಪ್ಪು ಮಾಡೀನಿಲ್ಲ ರೀ, ಅವು ನಾಲ್ಕೈದು ವರ್ಷ ನೀವು ಉಳಿಸಿ ಈಗ ನಾ ಎಲ್ಲಿದ್ದೇನೆ ಅಲ್ಲಿಂದನೇ ನೀವು ಸ್ಟಾರ್ಟ್ ಮಾಡ್ಬೋದು ರೊಕ್ಕ ಮಾಡೋಕೆ. ಅನಾನ ವೀಕ್ಷಕರೇ, ತಪ್ಪುಗಳಿಂದ ಕಲೀರಿ, ಬ್ಯಾರೆದವ್ರ ತಪ್ಪುಗಳಿಂದನೂ ಕಲೀರಿ. ಮನುಷ್ಯ ಅಂದ್ರೆ ಸಹಜವಾಗಿ ತಪ್ಪು ಮಾಡ್ತಾನೆ, ಬಟ್ ಡಿಮೋಟಿವೇಟ್ ಆಗಿ ಆ ಫೀಲ್ಡನ್ನು ಬಿಡಬೇಡ್ರಿ, ನಿಮ್ಮ ಇನ್ವೆಸ್ಟ್ ಮಾಡಿರಿ, ಕಲೀರಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟು ಪಾಯಿಂಟ್ ಇದ್ದು ಮೂರು ಪಾಯಿಂಟ್ ಮೂರು ಪಾಯಿಂಟ್ ಭಾಳ ಇಂಪಾರ್ಟೆಂಟ್ ಇದ್ದು, ನೀವು ಡಿಮೋಟಿವೇಟ್ ಆಗಿದ್ರೆ ಸ್ಟಾಕ್ ಮಾರ್ಕೆಟ್ನಾಗ ವಿಡಿಯೋನ ನೋಡ್ರೆ ನೀವು ಮೋಟಿವೇಟ್ ಆಗ್ತೀರಿ ಅಂತ ನಂಗೆ ಅನಿಸ್ತೈತಿ. ಮತ್ತೊಂದು ಸಲ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಎಲ್ಲ ಥರ ವಿಡಿಯೋ ಮಾಡ್ತಿರ್ತೇನೆ, ನ್ಯೂಸ್ಗಳು ಹೇಳ್ತಿರ್ತೇನೆ, ಕಲಿಸುತ್ತಿರ್ತೇನೆ, ಮತ್ತು ಈ ಥರ ಪಾಠಗಳನ್ನು ಹೇಳ್ತಿರ್ತೇನೆ. Stock market ರಿಲೇಟೆಡ್, ಸ್ಟಾಕ್ ಮಾರ್ಕೆಟ್ನಾಗ ಹೆಂಗಾಗಿತ್ತು ಮೊದಲು, ಈಗ ಹೆಂಗೆ ಆಗ್ಬೋದು ಎಲ್ಲ ಹೇಳ್ತಿರ್ತೇನೆ. ನನ್ನ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.